ಆ ಇದಕ್ಕೆ ಹೊಂದ್ಕೊಂಡಿದ್ವಿ ಆ ಮನಿನ ಮಿಸ್ ರೀ ಅದು ಅಲ್ಲ ಅದು ದೇವ್ರ ಗುಡ್ಡಿದ್ದಂಗೆ ನಿಮ್ಮ ಈ ಹಿಂದಿನ ನಿಮ್ಮ ಗೆಲುವಿನ ಶಕ್ತಿ ಯಾವುದಂತ ಗೆಲ್ಲ ಕಾರಣ ಏನು ಗೆಲ್ಲ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ರೀ ನಾನು ಗೆದ್ದಿಲ್ಲ ಎಲ್ಲ ಇಡೀ ಕರ್ನಾಟಕ ಜನತೆ ಓಟು ಮಾಡಿ ಗೆಲ್ಸ್ಯಾರ ಅವ್ರದಕ್ಕೆ ಇದ್ರಿ ಗೆಲುವು ರೀ ನಂದು ಗೆಲುವಲ್ಲ ಮುಂದಿನ ದಾರಿ ಮುಂದಿನ ದಾರಿ ನೀವು ಬಿಟ್ಟರೆ ಈ ಮೆರವಣಿಗೆ ಹೋಗ್ತೀನಿ ಮೆರವಣಿಗೆ ಇಟ್ಕೊಂಡಾರ ನಿಬ್ಬಿಟ್ರೆ ಮೆರವಣಿಗೆ ಹಾಕಿನಿ ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡು ನಿದ್ರಿ ಘಟಾಂಗಟ್ಟಿ ಇದ್ರಿ ಅವರು ಒಳ್ಳೆ ಅವ್ರ ನಮ್ ಕೂಟ ಇದ್ದರು ಎಲ್ಲರೂ ಅಲ್ಲಿ ಮನೆಯಾಗಿದ್ದರೆ ಎಲ್ಲರೂ ಸಪೋರ್ಟ್ ಮಾಡ್ಯಾರ ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಪಗಳ ಮತ್ತೆ ಎಲ್ಲರ ತಮ್ಮ ತಮ್ಮ ಅಂತೇಳಿ ಮಾತಾಡಿಸ್ ಅವರಿಂದನೇ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರೆ ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಳೆ ಆಗಲಿ ಎಲ್ಲರೂ ನೋಡಿ ರೀ ಭಾರಿ ಖುಷಿ ಆಗ್ತೈತೆ ಹಾಂ ನಮ್ಮೂರ ಹಮ್ದೇವ್ರ ಗುಡಿ ಆಂಜನೇಯ ರೀ ಮತ್ತು ನಮ್ಮ ಶಿವಾಲ ದೇವ್ರಿ ಕೃಷ್ಣ ಶರೀಫರ್ದೇವ್ ಎಲ್ಲರೂ ದೇವರ ಆಶೀರ್ವಾದನೂ ಐತಿ ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ ಸಿಸಿನ ಸೀರೆ ಪಂಚೋಪದಗಳನ್ನು ಹಾಡ್ಕೊಂಡು ನಾವು ಕುರಿ ಕಾಯ್ಕೊತಿದ್ದೆ ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ ಭಾಳ ಖುಷಿಯಾಗುತ್ತೆ ಕಾಯೋದು ಹೆಚ್ಚಿಗೆ ಸುಖ ಇದಕ್ಕೆ ಸುಖ ಕೊಡ್ತೈತೆ ಒಂದು ಲೆಕ್ಕ ಕುರಿಕೆ ಆದ ಬೇಸನ್ ಕರಿತೀನ ನೀವೆಲ್ಲ ಹಿಂಗ್ ಏನು ಕೇಳ್ತಾರಲ್ಲ ಅನ್ನೋ ಲೆಕ್ಕ ಕರೀತಿ ಅದ ಕುರಿಕೆ ಆದ್ರಿ ಕುರಿಕೆ ಹಾಕೋದ್ ಯಾರು ಬರ್ತಿದ್ದಿಲ್ಲ ನೀವು ಆರಾಮಿದ್ದೆವ್ರಾಗ ಮದ್ವಿ ಮಾಡ್ಕೊಂಡ್ರಿ ಹೇಳೀನಿ ಅವ್ರಿಗೆ ಮದ್ವಿ ಮಾಡ್ಕೊಂಡು ನಿಮಗೆ ನಿಮಗೂ ಎಲ್ಲರಿಗೂ ಕರಿತೀನಿ ಹಂಗೇನಿಲ್ಲ ಹೇಳ್ತೀನಿ ಮದುವೆಗೆ ಯು ಧನ್ಯವಾದ